ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Diya lifestyle ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನೀವು ಈಗಾಗಲೇ ನೋಡ್ತಾ ಇದ್ದೀರಾ ಮೆಹಂದಿ ಪ್ಯಾಕೆಟ್ ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಯಾಕೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ಅಂತ. ಇವತ್ತು ನಾವು ಒಂದು ಹರ್ಬಲ್ ಹೇರ್ ಡೈಯಿಂಗ್ ಪ್ರೊಸೆಸ್ನ ನೋಡೋಣ. ಮಾರ್ಕೆಟಲ್ಲಿ ಸಿಗುವಂತಹ ಬರ್ಗ್ಯಾಂಡಿ ಲುಕ್ ಅಂತ ನೀವೇನು ನೋಡ್ತಾ ಇರ್ತೀರ, ಅದನ್ನು ನಾವು ಯಾವ ರೀತಿ DIY ಅಂದರೆ ಮನೆಯಲ್ಲೇ ಯಾವ ರೀತಿ ಸುಲಭವಾಗಿ ಕೆಮಿಕಲ್ ಫ್ರೀಯಾಗಿ ತಯಾರಿಸ್ಕೋಬೋದು ಅಂತ. ಆ್ಯಂಡ್ ಹೌದು, ಇಂಗ್ರೀಡಿಯೆಂಟ್ ಈ ಮೆಹಂದಿ ಪ್ಯಾಕೆಟ್ ಯಾವುದಾದ್ರೂ ತೊಗೋಬೋದು. ಬಟ್ ಈ ಬ್ರ್ಯಾಂಡ್ ಏನು ನೋಡ್ತಾ ಇದ್ದೀರಾ, ತುಂಬ ದಿನಗಳಿಂದ ನಾನು ಯೂಸ್ ಮಾಡ್ತಾ ಇರೋದ್ರಿಂದ ಹೇಳ್ಬೋದು, ಇದು ಕೆಮಿಕಲ್ ಫ್ರೀ ಆ್ಯಂಡ್ ತುಂಬ ಚೆನ್ನಾಗಿದೆ ಅಂತ ಯೂಸ್ ಮಾಡೋಕ್ಕೆ ರೆಕಮೆಂಡ್ ಮಾಡ್ಬೋದು. ಸೊ ಮುಂದಿನ ಪ್ರೊಸೆಸ್ ಏನಿದೆ ಅಂತ ನೋಡೋಣ ಬನ್ನಿ. ಈಗ ಇಲ್ಲಿ ಗ್ಯಾಸ್ ಸ್ಟೋವಲ್ಲಿ ನಾನು ಸ್ವಲ್ಪ ಬೀಟ್ರೂಟ್ ಸ್ಲೈಸ್ ಮತ್ತು ಮೆಂತ್ಯ ಕಾಳುಗಳನ್ನ ಹಾಕಿಟ್ಟಿದ್ದೀನಿ. ಅದು ಒಂದು ಗ್ಲಾಸ್ ನೀರಿಗೆ ಪೂರ್ತಿ ಕುದ್ಬಿಟ್ಟು ಹಾಫ್ ಗ್ಲಾಸ್ಗೆ ಬರಬೇಕು.